ನಮಸ್ಕಾರ ಗೆಳೆಯರೇ, ನಮ್ಗೆಲ್ರಿಗೂ ಗೊತ್ತು ರಷ್ಯಾವು ಭಾರತದ ಅತ್ಯಂತ ಹಳೆಯ ಸ್ನೇಹಿತ ಅಂತ. ಹಾಗೆಯೇ ಭಾರತವು ರಷ್ಯಾದ ಸಂಕಷ್ಟದ ಸಮಯದಲ್ಲಿ ಸ್ನೇಹಪರವಾಗಿ ಉಳಿಯುತ್ತಾ ರಷ್ಯಾವನ್ನ ಪೂರ್ಣ ಹೃದಯದಿಂದ ಸಪೋರ್ಟ್ ಮಾಡಿದೆ. ಆದರೆ ಸ್ನೇಹಿತರಾದ ಕಾರಣ ರಷ್ಯಾ ಮತ್ತು ಭಾರತದ ನಡುವಿನ ಯಾವುದೇ ಒಂದು ಒಪ್ಪಂದ ಇರಲಿ, ಅದು ಹಿಂದೆ ಮುಂದೆ ಆಗಿರ್ತದೆ. ಯಾಕಂದರೆ ರಷ್ಯಾ ನಮ್ಮ ಸ್ನೇಹಿತ ರಾಷ್ಟ್ರ, ಆದ್ದರಿಂದಲೇ ರಷ್ಯಾ ಪ್ರತಿಯೊಂದು ಪರಿಸ್ಥಿತಿಯಲ್ಲೂ ಭಾರತದೊಂದಿಗೆ ನಿಲ್ಲುತ್ತದೆ. ಆದರೆ ಪ್ರಸ್ತುತ ಪರಿಸ್ಥಿತಿಯ ಪ್ರಕಾರ ಭಾರತಕ್ಕೀಗ ಅಮೆರಿಕಾದ ಅಗತ್ಯವಿದೆ. ಹಾಗೂ ಇದನ್ನು ಮನಸ್ಸಿನಲ್ಲಿಟ್ಟುಕೊಂಡು ಭಾರತ ಈಗ ದೊಡ್ಡದಾದ ಆಟ ಆಡಿದೆ. ಭಾರತ ಇಲ್ಲಿ ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿಗಳನ್ನ ಹೊಡೆದಿದೆ. ಈ ಸುದ್ದಿಯನ್ನ ಮತ್ತಷ್ಟು ಹೇಳುವ ಮೊದಲು ಭಾರತದ ಪ್ರಸ್ತುತ ಪರಿಸ್ಥಿತಿಯ ಪ್ರಕಾರ ಪಾಕಿಸ್ತಾನದ ವಿರುದ್ಧ ಸೇಡು ತೀರಿಸಿಕೊಳ್ಳುವುದಷ್ಟೇ ಅಲ್ಲದೆ ಬಹಳ ದೊಡ್ಡ ಸೇಡು ತೀರಿಸಿಕೊಳ್ಳುವುದಕ್ಕಾಗಿ ಪ್ರಧಾನಿ ಮೋದಿಯವರ ಮೇಲೆ ಬಹಳ ಹೆಚ್ಚಿನ ಒತ್ತಡವಿದೆ. ಹಾಗೆಯೇ ನಿಮ್ಗೆ ಹೇಳೋದಾದ್ರೆ ಗೆಳೆಯರೇ, ಸದ್ಯಕ್ಕೆ ಪ್ರಧಾನಿ ಮೋದಿಯವರು ಪಾಕಿಸ್ತಾನದ ವಿರುದ್ಧ ಸೇಡು ತೀರಿಸಿಕೊಳ್ಳದಿದ್ರೆ ಅದು ಪ್ರಧಾನಿ ಮೋದಿಯವರ ಬಲವಾದ ಇಮೇಜ್ಗೆ ಹಾನಿ ಮಾಡಬಹುದು. ಆದಾಗ್ಯೂ ಭಾರತದ ವಿದೇಶಾಂಗ ಸಚಿವಾಲಯವು ಪ್ರಪಂಚದಾದ್ಯಂತ ತನ್ನ ರಾಜತಾಂತ್ರಿಕ ಚಾನೆಲ್ಗಳನ್ನು ಆಕ್ಟಿವ್ ಮಾಡಿದೆ. ಯಾಕಂದ್ರೆ ಭಾರತವು ಪಾಕಿಸ್ತಾನವನ್ನು ಪ್ರವೇಶಿಸುವ ಮೂಲಕ ದೀರ್ಘ ಆಪರೇಷನ್ಗಾಗಿ ಸಿದ್ಧತೆ ನಡೆಸುತ್ತಿದೆ. ಹಾಗೂ ಇಷ್ಟು ದೀರ್ಘ ಆಪರೇಷನ್ ಅಲ್ಲಿ ಭಾರತಕ್ಕೆ ಬಲವಾದ ಸಪೋರ್ಟ್ ಬೇಕಾಗ್ತದೆ. ಹಾಗಾಗಿ ಇದನ್ನು ಗಮನದಲ್ಲಿಟ್ಟುಕೊಂಡು ಭಾರತವು ಇದ್ದಕ್ಕಿದ್ದಂತೆ ರಷ್ಯಾದ ತೈಲದ ಬದಲು ಅಮೆರಿಕಾದಿಂದ ತೈಲವನ್ನ ಖರೀದಿಸುವುದಕ್ಕಾಗಿ ನಿರ್ಧರಿಸಿದೆ. ಹಾಗೂ ಇಲ್ಲಿ ಭಾರತ ಈ ಅಮೆರಿಕಾದಿಂದ ಸೀಮಿತ ಪ್ರಮಾಣದ ತೈಲವನ್ನು ಖರೀದಿಸುತ್ತಿಲ್ಲ, ಬದಲಿಗೆ ಅಮೆರಿಕಾದಿಂದ ಭಾರತವು ಬಹಳ ಹೆಚ್ಚಿನ ಪ್ರಮಾಣದಲ್ಲಿನ ತೈಲವನ್ನ ಖರೀದಿಸಲಿದೆ. ನಿಮ್ಮ ಮಾಹಿತಿಗಾಗಿ ಹೇಳೋದಾದರೆ ಭಾರತವು ಕಳೆದ ಎರಡು ವರ್ಷಗಳಲ್ಲಿ ಅತಿ ಹೆಚ್ಚು ತೈಲವನ್ನ ರಷ್ಯಾದಿಂದಲೇ ಖರೀದಿಸಿದೆ. ಹಾಗೂ ರಷ್ಯಾಗೂ ಇದು ತನ್ನ ಕಷ್ಟದ ಸಮಯದಲ್ಲಿ ಸಹಾಯ ಮಾಡಿತ್ತು. ಆದರೆ ಈಗ ಭಾರತದ ಆಕ್ಷನ್ ಪಾಕಿಸ್ತಾನದ ಮೇಲಿರಲಿದ್ದು ಈ ಆಕ್ಷನ್ ತುಂಬಾ ದೊಡ್ಡದಾಗಿರಲಿದೆ. ಸೊ ಇಂತಹ ಪರಿಸ್ಥಿತಿಯಲ್ಲಿ ಭಾರತಕ್ಕೆ ಅಮೆರಿಕಾದ ಸಪೋರ್ಟ್ ಬೇಕಾಗ್ತದೆ. ಯಾಕಂದ್ರೆ ಈ ಸಮಯದಲ್ಲಿ ಭಾರತದ ಮೇಲೆ ಒತ್ತಡ ಹೇರುವುದಕ್ಕಾಗಿ ಈ ಅಮೆರಿಕವು ಯಾವುದೇ ಅವಕಾಶವನ್ನ ಪಡೆಯಬಾರದು. ಸೊ ಈ ಎಲ್ಲ ವಿಷಯಗಳನ್ನ ಗಮನದಲ್ಲಿಟ್ಟುಕೊಂಡು ಭಾರತವು ಅಮೆರಿಕಾದಿಂದ ಹೆಚ್ಚಿನ ತೈಲವನ್ನ ಖರೀದಿಸಲು ನಿರ್ಧರಿಸಿತು. ಹಾಗೂ ಇದ್ದಕ್ಕಿದ್ದಂತೆ ಈಗ ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ ರಷ್ಯಾದೊಂದಿಗೆ ಆಗುವ ಈ ತೈಲ ಒಪ್ಪಂದವನ್ನ ನಿಲ್ಲಿಸಿದೆ. ಹಾಗೂ ಹೀಗೆ ಮಾಡೋದ್ರ ಜೊತೆಗೆ ಭಾರತವು ಒಂದೇ ಕಲ್ಲಿನಲ್ಲಿ ಎರಡು ಹಕ್ಕಿಗಳನ್ನ ಹೊಡೆದಿದೆ. ಮೊದಲನೆಯದಾಗಿ ಭಾರತದೊಂದಿಗಿನ ವ್ಯಾಪಾರ ಕೊರತೆಯ ಬಗ್ಗೆ ನಿರಂತರವಾಗಿ ಹೇಳ್ತಾ ಇರುವ ಈ ಅಮೆರಿಕ. ಸೊ ಈಗ ಅಂಥ ಪರಿಸ್ಥಿತಿಯಲ್ಲಿ ಭಾರತ ಈ ಅಮೆರಿಕಾದಿಂದ ಹೆಚ್ಚಿನ ತೈಲವನ್ನು ಖರೀದಿಸಿದ್ರೆ ಭಾರತದೊಂದಿಗಿನ ಅಮೆರಿಕದ ವ್ಯಾಪಾರದ ಕೊರತೆ ಕಡಿಮೆ ಆಗ್ತದೆ.
ಹಾಗೂ ಇದು ಟ್ರಂಪ್ ಅವರ ಚುನಾವಣೆಯಲ್ಲಿ ದೊಡ್ಡ ವಿಷಯನೂ ಕೂಡ ಆಗಿತ್ತು. ಸೊ ಈಗ ಈ ಅಮೆರಿಕಾದಿಂದ ಹೆಚ್ಚಿನ ತೈಲವನ್ನು ಖರೀದಿಸುವ ಮೂಲಕ ಪಾಕಿಸ್ತಾನದ ವಿರುದ್ಧದ ಯಾವುದೇ ಆಕ್ಷನ್ ಆಗಿರಲಿ ಅಮೆರಿಕಾದಿಂದ ಭಾರತವು ಬಲವಾದ ಬೆಂಬಲವನ್ನ ಪಡೆಯಲಿದೆ. ರಷ್ಯಾದಿಂದ ತೈಲವನ್ನು ಖರೀದಿಸದಿರಲು ನಿರ್ಧರಿಸುವ ಮೂಲಕ ಭಾರತವು ಅಮೆರಿಕಾಗೆ ನೀಡಿದ ಪ್ರಾಮುಖ್ಯತೆಯು ಪ್ರಸ್ತುತ ಪರಿಸ್ಥಿತಿಗೆ ಅನುಗುಣವಾಗಿದ್ದು ಭಾರತದ ಕಾರ್ಯತಂತ್ರದ ಒಂದು ದೊಡ್ಡ ಭಾಗವಾಗಿದೆ. ಯಾಕಂದ್ರೆ ಒಂದ್ ಕಡೆ ಭಾರತ ಪಾಕಿಸ್ತಾನಕ್ಕೆ ಪ್ರತ್ಯುತ್ತರ ನೀಡಲಿದ್ದು, ಮತ್ತೊಂದೆಡೆ ಭಾರತವು ತನ್ನ ಆರ್ಥಿಕ ಹಿತಾಸಕ್ತಿಗಳನ್ನು ಕೂಡ ದುರ್ಬಲಗೊಳಿಸುವುದಕ್ಕೆ ಬಿಡುವುದಿಲ್ಲ.